ಇವತ್ತು ನಾವು ತುಂಬ ಕಾಮನ್ ಆಗಿ ಕೆಲವು ಸಲ ಡೆಲಿವರಿ ಆದ ಮಹಿಳೆಯರಲ್ಲಿ ಆಗುವಂಥ ಒಂದು ಪರಿಸ್ಥಿತಿ ಬಗ್ಗೆ ಮಾತಾಡೋಣ. ಅದನ್ನು ಕನ್ನಡದಲ್ಲಿ ಸನ್ನಿ ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಥವಾ ಪೋಸ್ಟ್ ಪಾರ್ಟಮ್ ಸೈಕೋಸಿಸ್ ಅಂತ ಕರಿತೀವಿ. ಎಷ್ಟೊಂದು ಸಲ ಜನಗಳು ಇದನ್ನು ತಪ್ಪರ್ಥ ಮಾಡ್ಕೊಳ್ತಾರೆ. ಅದೇ ರೀತಿ ಕೆಲವು ಸಲ ಇಗ್ನೋರ್ ಮಾಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಇದು ಯಾಕೆ ನಾವು ಅರ್ಥ ಮಾಡ್ಕೊಬೇಕಂದ್ರೆ, ಒಂದು ಹೆಂಗಸು ಪ್ರೆಗ್ನೆಂಟ್ ಆದಾಗ ದೇಹದಲ್ಲಿ ತುಂಬ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಆ ಮಹಿಳೆ ಡೆಲಿವರಿ ಆದ ತಕ್ಷಣ ಆ ಹಾರ್ಮೋನಲ್ ಚೇಂಜಸ್ ನಮ್ಮ ದೇಹದಲ್ಲಿ ಪುನಃ ರೀಅಡ್ಜಸ್ಟ್ ಆಗ್ಲಿಕ್ಕೆ ಶುರು ಆಗತ್ತೆ. ಆ ರೀಅಡ್ಜಸ್ಟ್ ಆಗೋ ಟೈಮಲ್ಲಿ ನಮ್ಮ ದೇಹ ಕೂಡ ತುಂಬ ಫ್ರೆಜೈಲ್ ಅಥವಾ ಆ ಒಂದು ಮಾನಸಿಕ ತೊಂದರೆಗಳಿಗೆ ಉಂಟಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕೆಂದರೆ ತುಂಬ ಚೇಂಜಸ್ ಆಗ್ತಿರುತ್ತೆ ನಮ್ಮ ದೇಹದಲ್ಲಿ, ಮ್ಯಾಕ್ಸಿಮಮ್ ಚೇಂಜಸ್, ಅದೇ ರೀತಿ ಮ್ಯಾಕ್ಸಿಮಮ್ ಸ್ಟ್ರೆಸ್ ಬರುವಂಥದ್ದು ಡೆಲಿವರಿ ಆಗುವಾಗ ಮತ್ತು ಡೆಲಿವರಿ ಆದ ಮೇಲೆ. ಅದರಿಂದ ಆ ಸಿಚುವೇಶನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸಗಳಾದಾಗ ಮನಸ್ಸಿಗೆ ಆ ಸ್ಥಿಮಿತ ಕಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಅದು ಅಗತ್ಯಕ್ಕಿಂತ ಜಾಸ್ತಿ ಆದಾಗ ನಾವು ಸನ್ನಿ ಅಥವಾ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಥವಾ ಪೋಸ್ಟ್ಪಾರ್ಟಮ್ ಸೈಕೋಸಿಸ್ ಅಂತ ಕರಿತೀವಿ. ನಾರ್ಮಲ್ ಆಗಿ ಡೆಲಿವರಿ ಆದ ಮೇಲೆ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಖಿನ್ನತೆ ಆಗುವ ಚಾನ್ಸಸ್ ನಾರ್ಮಲ್ ಆಗಿರುತ್ತೆ. ಅದನ್ನು ಬ್ಲೂಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಎಲ್ಲ ತಾಯಂದಿರಿಗೂ ಕೂಡ ಒಂದು ರೀತಿ ವೀಕ್ನೆಸ್ ಬರುತ್ತೆ, ಒಂದು ರೀತಿ ಖಿನ್ನತೆ ಬರುತ್ತೆ, ಏನೋ ಆಗ್ತಿದೆಯೇನೋ ಅಂತ ಅನಿಸುತ್ತೆ. ಇದು ನಾರ್ಮಲ್ ಆಗಿ ಎಲ್ಲ ತಾಯಂದಿರಲ್ಲೂ ಆಗುವಂಥ ವ್ಯತ್ಯಾಸ. ನಾವು ಯಾವಾಗ ಅದ್ರ ಬಗ್ಗೆ ಯೋಚನೆ ಮಾಡಬೇಕಂದ್ರೆ ಅಗತ್ಯಕ್ಕಿಂತ ಅದು ಜಾಸ್ತಿ ಆದಾಗ. ಯಾಕೆಂದರೆ ಅದರಲ್ಲಿ ಕೆಲವು ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ಎರಡು ತೊಂದರೆಗಳು. ಒಂದು, ಮಗುವಿನ ಮತ್ತು ತಾಯಿಯ ಮಧ್ಯೆ ಸಂಬಂಧ ಇಂಪ್ರೂವ್ ಆಗದೆ ಇರುವಂಥ ಒಂದು ಚಾನ್ಸಸ್ ಇರುತ್ತೆ. ಬಾಂಡಿಂಗ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಬಾಂಡಿಂಗ್ ಮತ್ತು ಅಟ್ಯಾಚ್ಮೆಂಟ್, ಇದು ಎರಡು ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಎರಡು, ತಾಯಿಯ ಒಂದು ಅಟೆನ್ಷನ್ ಮತ್ತು ಮಮತೆ ಮತ್ತು ಆ ಒಂದು ಸಮೀಹತೆ ಅದು ಮಗುವಿಗೆ ಬೇಕು ಇನಿಷಿಯಲ್ ಫ್ಯೂ ಡೇಸ್. ಅದು ಇಲ್ಲದೆ ಇರುವಾಗ ಮಗುವಿನ ಬೆಳವಣಿಗೆ ಮೇಲೆ ತುಂಬ ಪರಿಣಾಮ ಉಂಟಾಗತ್ತೆ. ನಮಗೆಲ್ಲರಿಗೂ ಗೊತ್ತು, ಎದೆ ಹಾಲು ಕೊಡುವಂಥದ್ದು ಮಗುವಿಗೆ ತುಂಬ ಇಂಪಾರ್ಟೆಂಟ್. ಅದರಷ್ಟು ಇಂಪಾರ್ಟೆಂಟ್ ಪ್ರೊಬಬ್ಲಿ ನಮ್ಮ ಜೀವನದಲ್ಲಿ ಬೇರೆ ಯಾವ ನ್ಯೂಟ್ರಿಷನ್ನು ಅದನ್ನು ರೀಪ್ಲೇಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಥವಾ ಪೋಸ್ಟ್ಪಾರ್ಟಮ್ ಸೈಕೋಸಿಸ್ ಆದಾಗ ಏನಾಗುತ್ತೆ, ಆ ಮಗುವಿಗೆ ತಾಯಿ ಮಮತೆ ಕಮ್ಮಿ ಆಗತ್ತೆ, ಹಾಲುಣಿಕೆ ಕಮ್ಮಿ ಆಗಬಹುದು, ಟೈಮ್ ಸ್ಪೆಂಡ್ ಮಾಡೋದು ಕಮ್ಮಿ ಆಗ್ಬೋದು, ಅಥವಾ ಒಂದು ಏನಿದೆ ಕಾಂಟ್ಯಾಕ್ಟ್ ಅದು ಕಮ್ಮಿ ಆದಾಗ ಮಗುವಿನ ಮೆದುಳಿನ ಮೇಲೆ ಕೂಡ ಪರಿಣಾಮ ಉಂಟಾಗುತ್ತೆ. ಅದರಿಂದ ಇದನ್ನು ನಾವು ಗುರುತಿಸಿ ಟ್ರೀಟ್ಮೆಂಟ್ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್. ಏನಾಗುತ್ತೆ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಥವಾ ಸೈಕೋಸಿಸಲ್ಲಿ ಯಾವ ಯಾವ ಲಕ್ಷಣಗಳಿರುತ್ತೆ ಅಂದರೆ, ತಾಯಿಗೆ ಎಲ್ಲೋ ಒಂದು ಕಡೆ ನಾನು ತಪ್ಪು ಮಾಡಿಬಿಟ್ಟಿದ್ದೀನೇನೋ ಅಂತ ಒಂದು ಭಾವನೆ ಬರುತ್ತೆ, ಬೇಜಾರು ಅಥವಾ ಖಿನ್ನತೆ, ಡಿಪ್ರೆಷನ್ ಅಂತ ಏನು ಕರಿತೀವಿ, ಇಂಟ್ರೆಸ್ಟ್ ಇರೋದಿಲ್ಲ, ಅಳ್ಬೇಕಂತ ಅನ್ಸೋದು, ನಾನು ಯಾಕೆ ಬದುಕಿರ್ಬೇಕು, ಸತ್ತೋಗ್ಬಿಡೋಣ ಅಂತ ಅನ್ಸೋದು, ಊಟ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ, ನಿದ್ರೆ ಬರೋದಿಲ್ಲ, ನಿದ್ರೆಯಲ್ಲಿ ಕೆಲವು ಸಲ ತೊಂದರೆ ಆಗುವಂಥದ್ದು, ಈ ವಿಚಾರಗಳಿರ್ಬೋದು. ಕೆಲವು ಸಲ ಮಗು ನನ್ನದಲ್ವೇನೋ, ಮಗುವಿಂದ ನನಗೇನಾದ್ರು ತೊಂದರೆ ಆಗ್ಬಿಡುತ್ತೇನೋ, ಅಥವಾ ಮಗುವಿಗೆ ಏನಾದರೂ ತೊಂದರೆ ಮಾಡಿಬಿಡೋದು, ಅಥವಾ ಮಗುವಿನ ಕೊಂದಾಕ್ಬಿಡ್ಬೇಕು ಅಂತ ಒಂದು ಅತಿರೇಕವಾದ ಒಂದು ಯೋಚನೆ ಬರುವಂಥದ್ದು, ಮಗುವಿಗೆ ನಾನು ಹಾಲು ಉಣ್ಸೋಲ್ಲ, ನಾನು ಹಾಲು ಕೊಡೋದಿಲ್ಲ, ಮಗುನ ನಾನು ನೋಡ್ಕೊಳ್ಳೋದಿಲ್ಲ, ಮಗುನ ಮುಟ್ಟೋದಿಲ್ಲ, ಮಗು ಜೊತೆ ನಾನು ಮಲ್ಕೊಳ್ಳೋದಿಲ್ಲ, ಈ ಥರ ಪರಿಸ್ಥಿತಿ ಕೂಡ ಬರಬಹುದು. ಈ ಥರ ಬಂದಾಗ ಏನಾಗುತ್ತೆ, ತಾಯಿಗೆ ಮಾತ್ರ ಅಲ್ಲ ಮಗುವಿಗೆ ಕೂಡ ತೊಂದರೆ ಆಗತ್ತೆ. ಸೊ ಈ ಥರ ಲಕ್ಷಣಗಳಿರ್ಬೋದು. ಕೆಲವು ಸಲ ಇನ್ನೂ ಜಾಸ್ತಿ ಲೆವೆಲ್ಗೆ ಹೋದಾಗ ಪೋಸ್ಟ್ಪಾರ್ಟಮ್ ಸೈಕೋಸಿಸ್ ಅಂತ ಏನು ಕರಿತೀವಿ, ಆವಾಗ ಕೆಲವು ನಂಬಿಕೆಗಳು, ಈ ಮಗು ಬೇರೆ ರೂಪದಲ್ಲಿ ಬಂದ್ಬಿಟ್ಟಿದೆಯೇನೋ, ಮಗು ನನ್ನನ್ನು ಸಾಯಿಸ್ಲಿಕ್ಕೆ ಬಂದಿದೆಯೇನೋ, ಈ ಥರ ಡೆಲ್ಯೂಷನ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಇದಾಗೋ ಸಾಧ್ಯತೆ ಇರುತ್ತೆ. ಈ ಥರ ಯಾವುದೇ ಒಂದು ಲಕ್ಷಣನ ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು ಅಥವಾ ಬೇರೆ ಯಾರೇ ಗುರುತಿಸಿದ್ರು ಕೂಡ ಇದು ಒಂದು ರೀತಿ ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿ. ಯಾಕೆಂದರೆ ತಾಯಿ ಮತ್ತು ಮಗುವಿನ ಜೀವ ಎರಡೂ ಇದ್ರ ಮೇಲಿರುತ್ತೆ. ತುಂಬ ಸಲ ತಾಯಿ ತನಗೆ ತಾನೇ ತೊಂದರೆ ಕೊಟ್ಕೊಳ್ಳೋದು, ಮಗುಗೆ ತೊಂದರೆ ಕೊಟ್ಕೊಳ್ಳೋದು ಅಥವಾ ಸೂಸೈಡಲ್ ರಿಸ್ಕ್ ಕೂಡ ಇರುತ್ತೆ. ಇಮಿಡಿಯೇಟಾಗಿ ನಾವು ಅವರಿಗೆ ಆಸ್ಪತ್ರೆ ಕರ್ಕೊಂಡೋಗಿ ಸರಿಯಾದ ಟೈಮಿಗೆ ಚಿಕಿತ್ಸೆ ಕೊಡೋದ್ರಿಂದ ಏನಾಗುತ್ತೆ, ನಾವು ಈ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಥವಾ ಸೈಕೋಸಿಸ್ ಅಂತ ಏನಿದೆ ಇದನ್ನು ನಾವು ಟ್ರೀಟ್ ಮಾಡಿ ಮಗು ಮತ್ತು ತಾಯಿ ಇಬ್ಬರು 100% ನಾರ್ಮಲ್ ಆಗ್ತಾರೆ. ಎಷ್ಟೊಂದು ಮಾನಸಿಕ ಕಾಯಿಲೆಗಳಲ್ಲಿ ನಾವು 100% ಸರಿ ಹೋಗುತ್ತೆ ಅಂತ ಹೇಳೋದು ಕಷ್ಟ. ಬಟ್ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ನಾವು ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡಿದಾಗ ಮಗು ಮತ್ತು ತಾಯಿ ಇಮಿಡಿಯೇಟಾಗಿ ರಿಕವರಿ ಆಗ್ತಾರೆ, 100% ನಾರ್ಮಲ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಅದರಿಂದ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಟ್ರೀಟ್ಮೆಂಟ್ ಕೊಡಿಸೋದು ಭಾಳ ಇಂಪಾರ್ಟೆಂಟು. ಅದೇ ರೀತಿ ತಾಯಿನ ಮತ್ತು ಮಗುವನ್ನ ಸೆಪ್ರೇಟ್ ಮಾಡಿಬಿಡ್ತಾರೆ ಕೆಲವು ಸಲ, ಯಾಕೆಂದರೆ ತಾಯಿಗೇನೋ ತೊಂದರೆ ಇದೆ, ಮಗು ತಾಯಿ ಜೊತೆ ಇರೋದು ಬೇಡ ಅಂತ. ಅದು ತುಂಬ ತಪ್ಪು. ತಾಯಿ ಮಗು ಇಬ್ಬರು ಜೊತೆಗಿರಬೇಕು. ಈಗ ಎಷ್ಟೊಂದು ಕಡೆ ಈಗ ನಮ್ಮ ಆಸ್ಪತ್ರೆಯಲ್ಲಿ, ರಾಮಯ್ಯ ಆಸ್ಪತ್ರೆಯಲ್ಲಿ ತಾಯಿಗೆ ಏನಾದ್ರು ತೊಂದರೆ ಇತ್ತಂದರೆ ತಾಯಿ ಮತ್ತು ಮಗುನ ಇಬ್ಬರೂ ಒಂದೇ ವಾರ್ಡಲ್ಲಿ ಇಟ್ಕೊಂಡಿರ್ತೀವಿ. ಯಾಕೆಂದರೆ ಬಾಂಡಿಂಗ್ ಮತ್ತು ಅಟ್ಯಾಚ್ಮೆಂಟ್, ಮಮತೆ, ಮಗು ತಾಯಿಯ ಮಮತೆ ಮಗುಗೆ ತುಂಬ ಇಂಪಾರ್ಟೆಂಟ್. ಅದೇ ರೀತಿ ನಿಮಾನ್ಸಲ್ಲಿ ಕೂಡ ಇದಕ್ಕೆ ಆದ ಒಂದು ಸ್ಪೆಷಲ್ ವಾರ್ಡ್ ಇದೆ, ಅಲ್ಲೂ ಕೂಡ ಈ ಫೆಸಿಲಿಟಿ ಇದೆ. ಯಾವುದೇ ಆಸ್ಪತ್ರೆಯಲ್ಲಿ ನೀವು ಕೇಳ್ಕೊಂಡ್ರೆ ಆ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಇದು ಲೈಫ್ ಲಾಂಗ್ ತಗೋಬೇಕಂತಿಲ್ಲ, ಕೆಲವು ಸಲ ಒಂದೇ ಸಲ ಆಗಿದ್ದರೆ ಕೆಲವು ತಿಂಗಳು ಅಥವಾ ಕೆಲವು ವರ್ಷಗಳ ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಕಮ್ಮಿ ಮಾಡಿ ಸ್ಟಾಪ್ ಮಾಡ್ಬೋದು. ಔಷಧಿ ಅಷ್ಟೇ ಅಲ್ಲ, ಮಗುವಿಗೆ, ತಾಯಿಗೆ, ಬೇರೆ ಟ್ರೀಟ್ಮೆಂಟ್ ಫೆಸಿಲಿಟಿ, ಉದಾಹರಣೆಗೆ ಪೀಡಿಯಾಟ್ರಿಕ್ಸ್ ಅಥವಾ ಮಕ್ಕಳ ರೋಗ ತಜ್ಞರಿಂದ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗತ್ತೆ. ಕೌನ್ಸಿಲಿಂಗ್ ಅವಶ್ಯಕತೆ ಇರುತ್ತೆ. ಎದೆ ಹಾಲು ಉಣಿಕೆ ಬಗ್ಗೆ ಕೌನ್ಸಿಲಿಂಗ್ ಕೊಡೋದಿರುತ್ತೆ. ಮಗು ಮತ್ತು ತಾಯಿಯ ಮಧ್ಯೆ ಒಂದು ಬಾಂಧವ್ಯ ಅಥವಾ ಬಾಂಡಿಂಗ್ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಕೌನ್ಸಿಲಿಂಗ್ ಕೊಡ್ತೀವಿ. ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಇದು ಹೇಗೆ ಹ್ಯಾಂಡಲ್ ಮಾಡಬೇಕು, ಹೇಗೆ ಇವರನ್ನ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಇದು ಮಾಡ್ತೀವಿ. ಸೊ ಇದೆಲ್ಲನೂ ಕೊಡೋದ್ರಿಂದ ತಾಯಿಯ ಆರೋಗ್ಯ, ಮಗುವಿನ ಆರೋಗ್ಯ, ಅದೇ ರೀತಿ ಮಗುವಿನ ಲಾಂಗ್ ಟರ್ಮ್ ಡೆವಲಪ್ಮೆಂಟ್, ಮೆದುಳಾಗ್ಬೋದು, ದೇಹ ಆಗ್ಬೋದು, ಮನಸ್ಸು ಆಗ್ಬೋದು, ಡೆವಲಪ್ಮೆಂಟ್ ನಾರ್ಮಲ್ ಆಗುತ್ತೆ. ಇದ್ರ ಬಗ್ಗೆ ಯಾವುದೇ ಒಂದು ಗಾಬರಿ ಕೂಡ ಬೇಡ. ಧನ್ಯವಾದಗಳು.